ಅಪ್ಪಿ ಲೋಕಿ, ಅಮ್ಮಿ ರಂಜಿ, ಇವನ್ ಎಲ್ಲ ಅವ್ನ್ ಪಂಡ್ರಪಟ್ಟು ಮೋಟ್ ಮಂಜ. ಆ, ಈ ಮೇಷ್ಟ್ರು ಕರೀತಾ ಇದಾರೆ, ಆ, ಈ ಸ್ಕೂಲ್ ಫೀಲ್ಡ್ ನಾಗ ಬರ್ರಿ ಅಂತ ಹೇಳಿನಲ್ಲ, ಎತ್ತೋದ ಅವನೇ ಇಲ್ಲ ಇಲ್ಲಿ. ನಾನು ಅವನ್ನೇ ನೋಡ್ತಿದ್ದೀನಿ ಕಣಮಣಿ ಸ್ವಾಮಿ, ಕಾರ್ದನೋ ಬೇಡದು ಎಲ್ಲೋದ ಆಯ್ಕಂತಿಮ್ಮಕ್ಕೆ. ಈ ಒಪ್ಪಿ ಮಂಜುಂಗೆ ಮಾಡಕ್ಕೇನು ಕೆಲಸ ಇಲ್ವಾ? ಸುಮ್ಮನೆ ಕ್ಲಾಸ್ ರೂಮ್ನ ಕುಕ್ಕೊಂಡಿದ್ದಾರನ್ನ ಕರೆದ್ಬಿಟ್ಟು ಎತ್ಲ ಹೋಗಿದಾನಲ್ಲಿ. ಅವನ್ ಕರ್ದ ಅಂತ ನಾವ್ ಬಂದ್ವಿ ನೋಡ್ರಿ, ನಾವೇ ಬುದ್ಧಿಲ್ಲ. ನಡೀರಿ ಕ್ಲಾಸ್ ರೂಮ್ ಒಳಗೆ ಹೋಗೋಣ. ಸುಳ್ ಸುಳ್ಳು ಹೇಳಿದಾನ ಏನು, ಬರೇ ಇಂಥ ಮಾಡದೆ ಇವನು ಮೋಟ್ ಮಂಜ. ಎಲೆ ಎಲೆ ಎಲೆ, ಬರೋದೊಂದ್ ನಿಮಿಷ ತಾಳ ಆಗ್ಬಿಟ್ರೆ ಅಬ್ಬಬ್ಬಬ್ಬಬ್ಬಬ್ಬಬ್ಬ ಬ್ಯಾಡವಲ್ಲ ಇವರು. ಹಾ, ಏ ನಿಂತ್ಕೊಳ್ರಿ. ಆಹಾ, ಕಾರ್ದಿನ ಮೇಷ್ಟ್ರು ಕರ್ಕೊಂಡ್ ಬರೋಣ ಅಂತ ಹೋಗಿದೀನಿ, ಅಷ್ಟೊತ್ ಕಾಯ ತಿಕ್ಕ ತಿರ್ಕೊಂಡು ಹೋಗ್ತಾವ್ರ, ತಿರ್ಗಾ ವಾಪಸ್ ಬರ ಇತ್ತಾವ್. ಬನ್ನಿ ಸ, ಬನ್ನಿ ಸ, ನೋಡಿ ಸ ಇವ್ರನ್ನ. ಅಲ್ಲ, ಇಲ್ಲಿ ನಿಂತ್ಕೊಳ್ರಿ, ಮೇಷ್ಟ್ರು ಕರ್ಕೊಂಡ್ ಬರ್ತೀನಿ ಅಂತ ಹೋಗಿ ಒಂದ್ ನಿಮಿಷ ಆಗಿಲ್ಲ, ಒಂದ್ ನಿಮಿಷ ಕಾಯುವಷ್ಟು ನಿಮ್ಗೆ ತಾಳ್ಮಿಲ್ವೇ? ಹಾ, ನಮ್ಮ ಮೇಷ್ಟ್ರು ಇದ್ನೇನೆ ಹೇಳ್ಕೊಂಡ್ ಕೊಟ್ಟಿರೋದು? ಸಾ ಕೇಳಿ ಸ, ನೀವೇ ಒಂದ್ಸತಿನ ಇದನ್ನ ಏನೋ ಕಲ್ಸಿರೋದು ಇವ್ರಿಗೆ ಅಂತಾನೆ. ಸರ್, ಇವನು ಸುಳ್ ಸುಳ್ಳು ಹೇಳ್ತಾವನೇನೋ, ಕರ್ಕೊಂಬಂದ್ ನಿಲ್ಸಿ ಅತ್ಲ ಹೋಗಿದ್ದಾನೆ ನಿಮ್ ಬೈಸಕ್ಕೆ ಅಂತನ ನಾವ್ ಅನ್ಕೊಂಡು ತಿರ್ಗಾ ಕ್ಲಾಸ್ ರೂಮ್ನಕ್ಕೆ ಹೋಗ್ತಿದ್ವಿ ಸಾ. ನೋಡಿ ಸಾ, ನೋಡಿ ಸಾ, ಯಾರನ್ನ ನಿಮ್ ವಿಷಯದಾಗೆ ತಮಾಷೆ ಮಾಡ್ತಾರೆ ಅಂತ ನೋಡಿ ಸಾ. ಇವ ಅಮ್ಮನಿ ಹೊಸ ಹುಡುಗಿನ ಯೋಸ್ ಮಾತಾಡ್ತೈತೆ ಅನ್ನೋದ್ನ.
ಏನಮ್ಮ ರಂಜಿತಾ, ನೀನು ಹೀಗೆ ಮಾತಾಡ್ತೀಯಾ? ಹಾಂ, ಮಂಜ ಏನಾದರೂ ಸುಳ್ಳು ಸುಳ್ಳು ಹೇಳ್ತಾನ ಯಾವಾಗಾದರೂ? ಹಾಂ, ಅದು ನನ್ನ ವಿಷಯದಲ್ಲಿ.
ಅವ್ನು ನಿಮ್ಮ ವಿಷಯದಾಗಲ್ಲ, ಯಾವ ವಿಷಯದಾಗಾದ್ರೂ ನಿಜ ಹೇಳಲ್, ಬರೇ ಸುಳ್ಳು ಸುಳ್ಳು ಹೇಳದೆ ಬುಳ್ಳೆ ಮಂಜ. ಏಯ್ ಏಯ್ ಮೋಟ್ಸಾಮಿ, ಏನಿಲ್ಲ, ಇತ್ಲಿಂದ ಗುದ್ದಿರಿ ಇನ್ನೊಂದಡಿ ಕಮ್ಮಿ ಆಗ್ಬೇಕು. ಗೊಣಿಕೆ ಅಂತಾಳೆ ಆತದು ಅಲ್ಲಿ ಮೇಷ್ಟ್ರು ಇರೋದು ನನ್ನ ಮಗ್ಳಿಗೆ. ಏನಿಲ್ಲ, ರೋಲ್ದನ್ನ ತಕೊಂಡು ಇಕ್ಕಿಸ್ತೀನಿ, ಏರಿ ಇಕ್ಕಿಸ್ತೀನಿ. ಹಾ, ಭಯ ಭಯ ಇರ್ಲಿ ಅಕ್ಕಯ್ಯ. ಮೇಷ್ಟ್ರು ಏನೋ ಹೇಳ್ಬೇಕು ಅಂತ ಬಂದಿದ್ದಾರೆ, ಒಂಚೂರ ನೀಟಾಗಿ ಲೈನಾಗಿ ನಿಂತ್ಕೊಳ್ರಿ. ಹಾ, ಎಲ್ಲ ಲೈನಾಗಿ ನಿಂತಿದೀವಿ, ಹೇಳಿ ಸರ್ ನೀವು.
ನೋಡ್ರೋ, ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾ ಇರೋದ್ರಿಂದ ನಾವು ಶಾಲಾ ಆವರಣದಲ್ಲಿ ಯಾವುದೇ ರೀತಿಯ ಪ್ಲಾಸ್ಟಿಕ್ಕು, ಪೇಪರು ಇಲ್ಲ ನೀವು ಬುಕ್ಕಿನ ಹಾಳೆ ಹರಿದು ಎಸ್ತಿರೋದು, ಯಾವುದೇ ರೀತಿಯ ಕಸ ಇರಬಾರ್ದು, ಸರಿನಾ? ಫುಲ್ಲು ಶಾಲಾ ಆವರಣವನ್ನು ಸ್ವಚ್ಛವಾಗಿ ಇಟ್ಕೋಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಆದ್ದರಿಂದ ಇವತ್ತು ಶಾಲೆಯಲ್ಲಿ ಅಷ್ಟು ಅಷ್ಟಾಗಿ ಎಂದಿನಂತೆ ತರಗತಿಗಳು ನಡೆಯೋದಿಲ್ಲ. ಆದ್ದರಿಂದ ನಾಳೆನೇ ಸ್ವಾತಂತ್ರ್ಯ ದಿನಾಚರಣೆ ಇರೋದ್ರಿಂದ ಎಲ್ಲ ಶಾಲಾ ಆವರಣದಲ್ಲಿ ಯಾವುದೇ ರೀತಿಯ ಚಿಕ್ಕ ಪುಟ್ಟ ಕಸ ಬಿದ್ದಿದ್ರೂ ಕೂಡ ಆರಿಸಿ ಸ ಒಂದು ಡಸ್ಟ್ಬಿನ್ ಒಳಗಡೆ ಹಾಕಬೇಕು, ಸರಿನಾ? ನಾಳೆ ಎಲ್ಲ ದೊಡ್ಡ ದೊಡ್ಡವ್ರು ಬರ್ತಿದ್ದಾರೆ, ಅವ್ರ ಮುಂದೆ ನಮ್ಮ ಶಾಲೆ ಸ್ವಚ್ಛವಾಗಿರಬೇಕು, ಸರಿನಾ? ಆದ್ದರಿಂದ ಎಲ್ಲ ನೀಟಾಗಿ ಕಸ ಆದ್ಬಿಟ್ಟು ನಮ್ಮ ಶಾಲಾ ಮೇಯ್ನ್ ಆವರಣ ಇದೆಯಲ್ಲ, ಆ ಆ ಬಿಲ್ಡಿಂಗಿಗೆ ನೀಟಾಗಿ ಎಲ್ಲ ಧೂಳು ಗೀಳು ಎಲ್ಲ ಹೊಡೆದ್ಬಿಟ್ಟು ಆ ಪೇಪರು ಎಲ್ಲ ಡೆಕೋರೇಷನ್ ಮಾಡ್ತಾರಲ್ಲ, ಅದನ್ನೆಲ್ಲನೂ ಮಾಡ್ಬೇಕು ನೀವು ಎಲ್ಲರೂ ಸೇರಿಕೊಂಡು, ಸರಿನೇನಪ್ಪ?
ಹ್ಮ್ ಸರಿ ಸಾ, ಆತು ಮಾಡ್ತೀವಿ ಸಾ. ಆಮೇಕಿಂದನ ಯಾರ್ಯಾರು ಏನೇನ್ ಮಾಡ್ಬೇಕು ಅನ್ನೋದನ್ನ ನೀವೇ ಹೇಳೋಗಿ ಸಾ. ಆಮೇಕಿಂದ ನಾನು ಏ ಇದನ್ನ ಮಾಡ್ರಮ್ಮ ಅಂತಂದ್ರೆ ಇವ್ರವ್ರಲ್ಲ ಎರಡು ಹುಡ್ಗಿರೋರಲ್ಲ, ಹಾ ವಯ್ಯಾಕೆ ಬರ್ತಾರೆ. ಹ್ಮ್ ನೀವೇ ಹೇಳಿದ್ರೆ ಆ, ಒಳ್ಳೇದು ಸಾ. ಇಲ್ಲಾಂದ್ರೆ ನನ್ನ ಮಾತು ಕೇಳೋದವ್ರು ಇವ್ರನ್ನ ಇವ್ರ ಕೈ ಕೆಲಸ ಮಾಡ್ಸೋದ್ ಕಷ್ಟ ಐತ್ ಸಾ ನನ್ಗೆ.
ಏ ಯಾಕಮ್ಮ ಸೌಮ್ಯ, ಹಾಂ ಮಂಜು ಏನು ಹೇಳ್ತಾನೆ ಅದನ್ನು ನೀಟಾಗಿ ಎಲ್ಲರೂ ಹಂಚ್ಕೊಂಡು ಕೆಲಸ ಮಾಡಬೇಕು, ಸರಿನಾ? ಮಂಜುಗೇನಾದರೂ ಎದುರು ಮಾತಾಡಿದ್ದು ನಾನು ಮಾಡಲ್ಲ ಅಂತ ಹೇಳಿದ್ದು ಕೇಳಿಸ್ತು, ಅವನೇನಾದರೂ ಬಂದು ಹೇಳ್ದ ನಿಮ್ಮಿಬ್ಬರಿಗೂ ಏನಿಲ್ಲ. ಹಾಂ, ಸ್ವಲ್ಪ ಶಾಲಾ ಒಂದು ಕಾರ್ಯಕ್ರಮ ನಡೀತಾ ಇದೆ, ಒಂದು ಆಚರಣೆ ಮಾಡ್ತಾ ಇದ್ದೀವಿ ಸ್ವಾತಂತ್ರ್ಯ ದಿನಾಚರಣೆದು ಅಂತ ಅಂದರೆ ವಿದ್ಯಾರ್ಥಿಗಳೆಲ್ಲರೂ ಕೂಡ ಒಂದಾಗಿ ಎಲ್ಲ ಸ್ವಚ್ಛವಾಗಿಟ್ಕೊಳ್ಳೋದು ನಿಮ್ಮ ಕರ್ತವ್ಯ ತಾನೇ. ಹಾಂ, ಅದು ಅವನೊಬ್ಬನೇ ಮಾಡಬೇಕು, ಮಂಜ ಒಬ್ಬನೇ ಮಾಡಬೇಕು ಅಂತಂದರೆ ಹೆಂಗೆ? ಹಾಂ, ಎಲ್ಲರೂ ನೀಟಾಗಿ ಕಸ ಆದ್ಬಿಟ್ಟು ಎಲ್ಲ ಡೆಕೋರೇಷನ್ ಮಾಡ್ರಪ್ಪ. ನಾನು ಸ್ವಲ್ಪ ಬೇರೆ ಕೆಲಸಗಳಿದೆ, ನಾನು ನೋಡ್ಕೋತೀನಿ, ಸರಿನಾ?
ಸರಿ ಸಾ, ಮಾಡ್ತೀವಿ.
ಹ್ಞೂ ಗುಡ್. ಸರಿ, ಈಗಲೇ ಶುರು ಮಾಡ್ಕೊಳ್ಳಿ, ಬೇಗ ಮುಗಿಸಿ ಮಿಕ್ಕಿದ ಕೆಲಸಗಳನ್ನೆಲ್ಲ ನೋಡಿ ಬರುವಂತೆ. ಬೇಗ ಬೇಗ ಶುರು ಮಾಡಿ, ನನಗೆ ಸ್ವಲ್ಪ ಬೇರೆ ಕೆಲಸ ಇದೆ, ನಾನು ಹೋಗ್ತೀನಿ. ಎಲ್ಲ ಆ, ಮಂಜ ನೋಡ್ಕೊಳ್ಳೋ, ನೀಟಾಗಿ ಆ, ಒಂದು ಚೂರು ಕಸ ಸಿಗದೇ ಇರೋ ಥರ ನೀಟಾಗಿ ಕ್ಲೀನ್ ಮಾಡಿಸ್ಬೇಕು. ಏನಾದರೂ ಕ್ಲೀನ್ ಆಗಿಲ್ಲ, ಸ್ವಚ್ಛವಾಗಿಲ್ಲ ಶಾಲಾ ಆವರಣ ಅಂತ ಅಂದರೆ ನಿನಗೆ ನಿನಗೆ ಏನಿಲ್ಲ. ಹಾಂ.
ಹ್ಮ್ ಆತು ಸಾ, ಮಾಡ್ ಮಾಡಿಸ್ತೀನಿ ಸಾ, ಮಾಡಿಸ್ತೀನಿ ಸಾ. ಅಮ್ಮ ತಾಯಿ ನಮ್ಮ ಅಮ್ದಿರ, ನಿಮ್ ಕಾಲಿಗೆ ಬೀಳ್ತೀನಿ, ನೀವೇನ ಸರಿಯಾಗಿ ಕಸ ಇಲ್ಲ ಅಂದ್ರೆ ಮೇಷ್ಟ್ರು ನನಗೆ ಹಿಡ್ಕೊಂಡು ಏರಿಕ್ತಾರೆ. ಎಲ್ಲರೂ ಸೇರ್ಕೊಂಡು ಹ್ಮ್, ಕಸ ಪಸ ಪೇಪರು ಕವರು ಎಲ್ಲ ಅದು ಆ ಡಸ್ಟ್ಬಿನ್ ಒಳಗೆ ಹಾಕಣ. ನೀವೇನ್ ಮಾಡ್ತೀರಿ ಗೊತ್ತೇ? ಇಬ್ರು ಅಮ್ಮನೆಯರು ಒಂದ್ ಪರಕೆ ಕೊಡ್ತೀನಿ, ಸಣ್ಣ ಸಣ್ಣ ಕ ಕಸ ಪೇಪರು ಪ್ಲಾಸ್ಟಿಕ್ ಕವರು ಎಂತವೇನ ಇದ್ರೆ ಹ್ಮ್, ಗುಡಿಸ್ರಿ, ಸರಿನಾ? ಏ ಸರಿ ಅಂತ ಕೇಳ್ತಿದೀನಿ, ಬಾಯ್ ಬಿಡಲ್ಲ ಮಗ. ಅಯ್ಯ ಆಯ್ತು ಹೇಳೋ ಮಂಜ, ಆ, ನಾವೆಲ್ಲ ಗುಡಿಸ್ತೀವಿ, ಮೊದ್ಲು ಪರ್ಕೆ ತಗೊಂಬ ಹೋಗು. ಹೆಂಗ್ ಗುಡಿಸ್ತೀರೋ ಏನೋ. ಅಯ್ಯ ಲೋ ಮಂಜ, ಯಾಕಲ್ಲ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದ? ಆ, ಕಸ ತಾನೇ ಎಲ್ಲ ಆದಕ್ಕನ್ ಬಿಡಲ್ಲ, ಆಮೇಕಿಂದ ತಾಳನ ಎಂತದ ಡೆಕೋರೇಷನ್ ಅದನ್ನು ಮಾಡೋಣ, ನೀನ್ ಯಾಕೆ ತಲೆ ಕೀಳಿಸ್ಕೊಂತ? ಲೋ ವಿವೇಕಾನಂದ್ರ ಏನ್ ಹೇಳೋರು ಗೊತ್ತೇನಾ? ವಿವೇಕಾನಂದ್ರೆ ಇಲ್ಲ ಕಣಲ್ಲ ಲೋಕಿ.
ನಂಗೂ ಗೊತ್ತಿಲ್ಲ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂಬ? ಹಂಗೆ ತಲೆ ಕೆಡಿಸ್ಕೊಂಬಾರ್ದು. ತಲೆ ಕೆಡಿಸ್ಕೊಂಡ್ರೆ ತಿರ್ಗಾ ಬಾಚಿಂಗೆ ತಗೊಂಡ್ ತಲೆ ಬಾಚ್ಕೊಬೇಕಾಕೈತೆ. ಅದಕ್ಕೇನ ಜಲ್ ಜಲ್ದು ಆ, ಈಗ ಏನ್ ಮೇಷ್ಟ್ರು ಹೇಳಿದಾರೆ ಕೆಲಸನ ಎಲ್ಲ ಮುಗ್ಸೋಣ. ಅದನ್ನು ಬಿಟ್ಟು ಇಲ್ಲೇ ನಿಂತ್ಕೊಂಡಿದ್ರೆ ಕೆಲಸ ಆಕೈತೆ. ನಡೀರಿ ನಡೀರಿ, ಜಲ್ ಜಲ್ ತರಕೊಂಡ್ ಮಾಡ್ರಿ. ಹ್ಮ್ ತಗೊಳ್ರಮ್ಮ ಗೌರಮ್ದಿರ, ತಗೊಂಡು ಜಲ್ ಜಲ್ದು ಕಸ ಪಸ ಎಲ್ಲ ಗುಡಿಸ್ರಿ. ಒಂಚೂರು ಏನು ಒಂಚೂರು ಒಂದ್ ಪೀಸನ್ನು ಕಾಣಬಾರ್ದು. ಹ್ಮ್ ಹೇಳಿದೀನಿ. ಸ್ವಾತಂತ್ರ್ಯ ದಿನಾಚರಣೆಗೆ ಯಾರು ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬತ್ತಾವ್ರಂತೆ. ಹ್ಮ್ ಆಮೇಕಿಂದ ಅವ್ರು ಬಂದರ್ ಮುಂದೆ ನಮ್ ಸ್ಕೂಲ್ ಮರ್ಯಾದೆ ಕಳಿಬೇಡ್ರಿ. ಒಂದ್ ಪೀಸುನು ಇದ್ರೂನು ಅದನ್ನು ಆದಾಕ್ಬೇಕು, ಹೇಳ್ತಿದೀನಿ. ಆಮೇಕಿಂದ ಹೇಳಿಲ್ಲ ಅನ್ಬೇಡ್ರಿ. ಹ್ಮ್ ಹ್ಮ್ ಶುರು ಮಾಡ್ಕೊಳ್ರಿ. ಲೋಕಿ, ಪರವಾಗಿಲ್ಲ ಅಲ್ಲೇನಲ್ಲ, ಕಸ ಚೆನ್ನಾಗಿ ಗುಡಿಸ್ತಾರೆ. ಹ್ಞೂ ಹ್ಞೂ ಪರವಾಗಿಲ್ಲ ಪರವಾಗಿಲ್ಲ, ಮನೆಗೆ ಗುಡಿಸಿ ಅಭ್ಯಾಸ ಐತೆ ಹಂಗಾರಿ. ಹ್ಮ್ ಅಭ್ಯಾಸ ಐತೆ ಅಂತಾನೆ ನೋಡ್ಕೊಂಡ್ ಕುಕೊಂಬಿಡು, ನೀನೇನು ಕೆಲಸ ಮಾಡ್ಬೇಡ. ನಡಿಯಾಸೆಗೆದ್ದು ಇನ್ನನ ಅಲ್ಲಿ ತಾರಣ ಪೇಪರ್ನ ತಾರಣ ಕೊಟ್ಟೋಗಿದಾರೆ ಮೇಷ್ಟ್ರು, ಅಲ್ಲೆಲ್ಲನ ಸ್ಕೂಲ್ ಬಿಲ್ಡಿಂಗ್ ಮ್ಯಾಕ್ ಹಾಕ್ಬೇಕು ನೋಡಿಯಲು. ಲೋ ಲೋಕಿ, ಹೆಂಗಲ್ಲ ಇದ್ರ ಮ್ಯಾಕ್ ಹತ್ತೋದು? ಈ ಮೇಷ್ಟ್ರೇನ ಜಲ್ದು ಏಳು ಹೋಗ್ಬಿಟ್ರು. ಆ ಪೇಪರ್ ಎಲ್ಲ ಡೆಕೋರೇಷನ್ ಮಾಡ್ರಲ್ಲ ಹುಡುಗರು ಅಂತದ್ನು. ನಾವ್ ಹೆಂಗ ಓದ್ತದೀಗ? ಹೆಂಗ ಮಾಡಂಗಿಲ್ಲ ಕಣಣ್ಣ, ಮೇಷ್ಟ್ರು ಹೇಳುವಾಗ ಸುಮ್ಮನಿದ್ದು. ಈಗ ಹೆಂಗೆಲ್ಲ ಮಾಡೋದು ಇದಕ್ಕೆ ಡೆಕೋರೇಷನ್ ಅಂದ್ರೆ ಮುಂಚೆಲ್ಲ ಮೇಷ್ಟ್ರು ಕೇಳ್ಬೇಕಾಯ್ತು. ಈಗ ಬಂದ್ಬಿಟ್ಟು ಹೆಂಗ್ ಮಾಡೋದು ಅಂದ್ರೆ ಮೇಷ್ಟ್ರು ಕೇಳ್ತಾರೆ. ಧ್ವಜಾರೋಹಣ ಕಂಬಕ್ಕೆ ಕೊಟ್ಟಾಕಿಕ್ತಾರೆ ಗೂರ್ನ ಗೂಸನ. ಹಾ ಅದು ನಿಜಾನೇ. ಎಸೆಟ ಬಾರಪ್ಪ, ಆ ಹಿಂದ್ಗಡೆ ಏಣಿ ಐತಲ್ಲ ತಕೊಂಬರೋಣ, ಏಣಿ ಹಾಕೊಂಡು ಹತ್ತಿ ಡೆಕೋರೇಷನ್ ಮಾಡಂದ ಇನ್ನೇನ್ ಮಾಡಕ್ಕಾಕೈತಿ? ಹೆಂಗ ಏಣಿ ಹಾಕಿದೀನಿ, ಹತ್ತಲೋಕಿ, ಕಮಾನ್ ಕಮಾನ್. ಜಾಡ್ ಸಾದಿತೀನಿ, ಯಾಕೆ ಬಂದ್ಬಿಡು ನನ್ ಮಗನೇ. ಹ್ಮ್ ಹತ್ತಕ್ಕೋಗಿ ಕಾಲ್ಗಿಲ್ ಜಾರಿ ತಿಕ ಹೊಡಕ್ಕೆ ಬಿದ್ದು ಅಂತಾನೆ. ಹೋಗ ಹೋಗ ಅಶಕ್ಕೆ, ನೀನೇ ಬೇಕಾದ್ರೆ ಹೊತ್ತ ಫಸ್ಟು. ಓ ಬೋಟಿ ತಿನ್ ನನ್ ಚೂಟಿ ಆಗ್ಬಿಟ್ಟವನಿ. ಏ ಹಂಗೇನಿಲ್ಲ ಕಣ ಲೋಕಿ, ನೀನ್ ಹೊತ್ತಿರ ನಾನು ಇಲ್ಲಿ ಏಣಿನ ಅಲ್ಲಾಡ್ದಂಗ್ ಬಿಗ್ಗಿಯಾಗಿ ಹಿಡ್ಕೊಂಬನ ಅಂತ ಕೇಳ್ದೆ. ನೀನ್ ಹಿಂಗೆಲ್ಲ ತಪ್ಪು ತಪ್ಪು ಹಿಡ್ಕೊಂತ ಅಂತ ಯಾವನಿಗೆ ಗೊತ್ತಿತ್ತು? ಹ್ಮ್ ಸರಿ ತಡ್ಕೊಳಪ್ಪ, ನಾನೇ ಫಸ್ಟ್ ಹತ್ತುತ್ತೀನಿ.
Low Loki, ನೀನು ಒಂಚೂರು ಬಿಗ್ಗೆ ಹಿಡ್ಕೊಳಪ್ಪ ಸ್ವಾಮಿ. ಆಮೇಕಿಂದನ ನುಗ್ಸಾರ ಆಡಕ್ಕೋಗಿ ಏಣಿ ಅಲ್ಲಾಡ್ಸಿ ಕೆಳಗಿಳಿಕೆ ಕಾಯಿ ತಕೊಂಡ್ ನಾನು ಆಮೇಲೆ ಚೇರೆಗೆ ಸೆಟ್ಲಾಗ ಮಾಡಿದ್ದ ಮಾಡ್ಗಿಡಿಯ. ಲಡ್ಡು ಮುತ್ಯರ ಅವತಾರ ಈಗಿನ ಅಂತನ. ಹ್ಮ್ ಒಂಚೂರು ಬಿಗ್ಗೆ ಹಿಡ್ಕ. ಹಿಡ್ಕೊಂಡಿದೀನಿ, ತಿಕ ಮುಚ್ಕೊಂಡು ಹೊತ್ತಲ್ಲ ಮಂಜ, ಯೋಸ್ ಮಾತಾಡ್ತಾ ಬೈಗ್ ಮಾಡ್ತಾನೆ ಇಲ್ಲನ ಒತ್ತು ಮುಣ್ಕ ತಕನ ಹಿಂಗೇನ ಏಣಿ ಮ್ಯಾಕೊಂಡ್ ಕಾಲಿಕ್ಕೊಂಡು ಆಟ ಆಡ್ತಿರೋ. ನಾನು ಹೋಗ್ತೀನಿ, ಆಮೇಕಿಂದ ಮೇಷ್ಟ್ರ ತಾಯಿ ಏರಿ ಕಿಸ್ಕಣಿವೆಂತಿ. ಇಲ್ಲ ಇಲ್ಲ, ಒತ್ತುತ್ತೀನಿ ಒತ್ತುತ್ತೀನಿ, ಹಿಡ್ಕ ಬಿಗ್ಗೆ ಹಿಡ್ಕ ಅಂತ ಹೇಳ್ದೆ ಅಷ್ಟೇ, ಕೋಪ ಮಾಡ್ಕೊಂಬಾರ್ದು. ಹ್ಮ್ ಆ, ಮಹಾತ್ಮ ಗಾಂಧೀಜಿ ಏನ್ ಹೇಳ್ಯಾರ ಹೇಳು? ನಿಂಗ್ ಗೊತ್ತಿಲ್ಲ ಅಂತ ನನಗ್ ಗೊತ್ತು, ಮುಚ್ಕೊಂಡು ಹೊತ್ತು. ನಾನ್ ಡೈಲಾಗ್ ನನ್ಗೆ ಹೊಡೆಯಕ್ ಬರ್ತಾನೆ ಬೇಡಲ್ಲ. ಲೋಗಿ, ಇಲ್ ನೋಡು ಮ್ಯಾಕ್ ಹತ್ತದೆ ನಾನು. ಎಂಚಾಕೋ ಚಾರಂಗ ಕಣಂಗ, ಯಾಕೋ ಭಯವಾದಂಗ ಆಕೈತ್ ಕಣ. ಯಾವ ಭಯನೂ ಆಗಲ್ಲ, ಯಾತದು ಇಲ್ಲ. ನೀನು ಸಿಂಹ ಕರಡಿನೇ ಓಡ್ಸಿರೋ ನೀನು, ಲಯನ್ ಲಯನ್. ನೀನು ಪಂಜ ಬಿಟ್ಟು ಆ ಜಾರದ್ರ ಮೇಲೆ ನಿಂತ್ಕ, ನಾನು ಬರ್ತೀನಿ. ಉಯ್, ಪರವಾಗಿಲ್ಲ ಕಣ ಲೋಕಿ, ನನ್ಗಿಂತ ಜಾಲ್ದತ್ತದು ನೀನು. ಹ್ಮ್ ಹೆಂಗ ನಾವು ಮನೆ ಅಟ್ಟ ಎಲ್ಲ ಹತ್ತಿ ಹತ್ತಿ ಅಭ್ಯಾಸ ಆಯ್ತು ನೋಡಿ ನಿನಗೆ, ಅದಕ್ಕೆ ಒಳ್ಳೆ ಕಲ್ಡೆತ್ತದಂಗ ಹತ್ಬಿಟ್ಟ. ಅಪ್ಪಯ್ಯ, ನೀಟಾಗಿ ಈ ಕಡೆ ನೋಡ್ಕೊಂಡು ಆ, ನಿಧಾನಕ್ಕೆ ಹಾಕ್ಬೇಕು ಹೆಂಗ? ಏ ಹಿಡ್ಕಳ ಹಿಡ್ಕಳ ಎಲ್ಲೋ, ನಂಗೆ ಹೇಳಕ್ ಬರ್ತಾನೆ. ನಾನು ಕೊಟ್ಟಿರೋವಷ್ಟು ನೀನ್ ಕೊಟ್ಟೇ ಇಲ್ಲ ಮಗನೇ, ಹಿಡ್ಕ ಹೇಳಿ ನೇರಪಾಗಿ. ಓಹೋ, ನಂಗೆ ಹೇಳ್ಕೊಂಡ್ ಕೊಡಕ್ ಬರ್ತಾನೆ. ಓ ಸಾಕಂಬರಲೋಕಿ, ಇನ್ ಎಷ್ಟು ಹಾಕ್ತ? ಜಾಸ್ತಿ ಹಾಕಿರೆ ಚೆನ್ನಾಗ್ ಕಾಮಲ್ಲ, ಒಂದೇ ಒಂದು ಹಾಕಿರೇನ ಚಂದ ಕಾಣ್ತೈತಿ. ಹ್ಮ್ ಮೇಷ್ಟ್ರಿಗೆ ಹೇಳನ್ ಬಾ, ಸಾ ಒಂದ್ ಒಂದ್ ಹಾಕಿದೀವಿ ಚೆನ್ನಾಗ್ ಕಾಣ್ತೈತೆ, ನೀವು ಒಂದ್ಸತಿ ನಾನ್ ನೋಡಿ ಹೇಳ್ರಿ ಅಂತ ಹೇಳನ್ ಬಾರ.